ಇಂದು Nelamangala ಪಟ್ಟಣದ ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಬಿ ವೀರಪ್ಪ ಮಾನ್ಯ ಉಪ ಲೋಕಾಯುಕ್ತರ ಘನ ಅಧ್ಯಕ್ಷತೆಯಲ್ಲಿ ಬಾಕಿ ಇರುವ ದೂರುಗಳ ವಿಚಾರಣೆ ಹಾಗೂ ಪ್ರಕರಣಗಳ ವಿಲೇವಾರಿ ಸಭೆಯನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂರ ಇಪ್ಪತ್ಮೂರು ಪ್ರಕರಣಗಳು ಹಾಜರಾಗಿದ್ದು, ಎಲ್ಲ ಪ್ರಕರಣಗಳಿಗೆ ಕಾನೂನು ಸಂಬಂಧಪಟ್ಟ ಹಾಗೆ ಮಾಹಿತಿ ಕ್ರಮ ನೀಡಲಾಗಿದೆ.
ನಿನಗೇನು ಸಮಸ್ಯೆ?
ಸರ್, ಒತ್ತುವರಿ ಮಾಡಿದ್ರೆ ಸರ್, ಗ್ರಾಂಟ್ ಆಗೈತೆ ಸರ್.
ಅದು ಗ್ರಾಂಟ್ ಆಗಿದೆ ಅಂತಾರೆ.
ಹದ್ನಾಲ್ಕು ಗುಂಟೆ ಜಾಗನ ಹೈ ಟೆನ್ಷನ್ ವೈರ್ ಕೆಳಗಡೆ ಕುಂಡ್ರಿಸವ್ರೆ. ಚೆನ್ನಾಗಿರೋ ಜಾಗ ಇವ್ರು ಒತ್ತುವರಿ ಮಾಡ್ಕೊಂಡವ್ರೆ. ಅದು ಮೂಲ ಪತ್ರದಂತೆ ನಮ್ಗೆ ಸರ್ವೆ ಮಾಡ್ಕೊಡ್ರಿ ಅಂದ್ರೆ ನಮ್ಮ ಹತ್ರ ಪತ್ರನೇ ಇಲ್ಲ ಅಂತಾರೆ ಇವರು. ತಾಲೂಕು ಆಫೀಸಲ್ಲಿ ಇದ್ರೆ ಡೈರೆಕ್ಟ್ ಆಗಿ ಹೇಳಕ್ಕಾಗುತ್ತೆ ಸರ್ ನಾನು?
ಏ, ಚಾಲೆಂಜ್ ಮಾಡೋ ಇದನ್ನ ಕೋರ್ಟಲ್ಲಿ ಹಾಕ್ಬೇಕು ಕಣೋ ನೀನು.
ಓಕೆ ಸರ್, ಆಗಿದೆ ಸರ್.
ಇದು ಜೆ ಡಿ ಎಲ್ ಮುಂದೆ ಮೊದಲೇ ಹೋಗಿದ್ದಾರೆ ರೀ ಇವರು. ಸುಮ್ಮನೆ two five twenty twenty four ಇದು endorsement nineteen nine twenty four. ಆಮೇಲೆ ಕೊಟ್ಟರೆ ಎಂಡಾರ್ಸ್ಮೆಂಟ್ ನೀವು ಮೊದಲೇ ಹೋಗ್ಬಿಟ್ಟ ಜೆ ಡಿ ಎಲ್ ಈ ಎಂಡಾರ್ಸ್ಮೆಂಟ್ ಮೇಲೆ ಹೋಗಿದೆ ನಾವು ತಹಸೀಲ್ದಾರ್ ಎಂಡಾರ್ಸ್ಮೆಂಟ್. ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು, ಮೂವತ್ತೇಳು, ಮೂವತ್ತೊಂಬತ್ತು, ಮೂವತ್ತೇಳು, ನಲವತ್ತೇಳು, ನಲವತ್ತು, ನಲವತ್ತಾರು, ನಲವತ್ತ ಅರವತ್ತೈದು, ಎಪ್ಪತ್ತೇಳು.
ಎಂಡೋಸ್ಮೆಂಟ್ ಕೊಟ್ಟವ್ರು ಸರ್.
ಏಯ್, ಈ ಎಂಡಾರ್ಸ್ಮೆಂಟು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು.
ಹೌದು ಸರ್.
ಇದು ಎರಡು ಐದು ಇಪ್ಪತ್ನಾಲ್ಕು ಮೊದಲೇ ಹೋಗ್ಬಿಟ್ಟಿದೆ ಇದು.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.